ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Abhindya vlogs YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಕಂದ ಷಷ್ಠಿಯ ಮಹತ್ವವನ್ನು ಮತ್ತು ಸ್ಕಂದ ಷಷ್ಠಿಯ ಆಚರಣೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ನಾಗಪ್ಪನ ವಿಗ್ರಹ ಇಲ್ಲದೆ ಇರೋರು ಸ್ಕಂದ ಷಷ್ಠಿಯನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಹಿಂದೂ ಪುರಾಣಗಳಲ್ಲಿ ಸ್ಕಂದನನ್ನು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಕಾರ್ತಿಕೇಯ, ಮುರುಗನ್, ಸುಬ್ರಹ್ಮಣ್ಯ, ಶಿವ ಮತ್ತು ದೇವಿ ಪಾರ್ವತಿಯ ಮಗ. ಪ್ರತಿ ತಿಂಗಳು ಶುಕ್ಲ ಪಕ್ಷದ ಆರನೇ ದಿನದಂದು ಉಪವಾಸ ಮಾಡುವ ಮೂಲಕ ಸ್ಕಂದನನ್ನು ಪೂಜಿಸಲಾಗುತ್ತೆ. ಸೂರಪದ್ಮ ಎಂಬ ರಾಕ್ಷಸನಿಗೆ ಸಿಂಹಮುಖ ಮತ್ತು ತಾರಕಾಸುರ ಎಂಬ ಇಬ್ಬರು ಸಹೋದರರಿದ್ದರು. ಅವರು ದೇವತೆಗಳು ಮತ್ತು ಮನುಷ್ಯರಿಗೆ ಸಾಕಷ್ಟು ವಿನಾಶವನ್ನು ಉಂಟು ಮಾಡುತ್ತಿದ್ದರು. ರಾಕ್ಷಸರಿಂದ ತೊಂದರೆಗೀಡಾದ ದೇವತೆಗಳು ಬ್ರಹ್ಮದೇವರನ್ನು ಸಂಪರ್ಕಿಸಿ ಇಂತಹ ತೀವ್ರ ಸಂದಿಗ್ಧತೆಯನ್ನು ಕೊನೆಗೊಳಿಸಲು ಮಾರ್ಗವನ್ನು ಕೇಳ್ತಾರೆ. ಆ ರಾಕ್ಷಸರನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಶಿವನಿಗೆ ಮಾತ್ರ ಸಾಧ್ಯ ಎಂದು ಬ್ರಹ್ಮದೇವ ಹೇಳುತ್ತಾನೆ. ದೇವತೆಗಳು ಕಾಮದೇವನನ್ನು ಕೈಲಾಸ ಪರ್ವತದ ಮೇಲೆ ಧ್ಯಾನ ಮಾಡುತ್ತಿದ್ದ ಶಿವನ ಬಳಿಗೆ ಕಳುಹಿಸುತ್ತಾರೆ. ಕಾಮದೇವನು ತನ್ನ ಧ್ಯಾನದಿಂದ ಶಿವನನ್ನು ಎಬ್ಬಿಸಿದನು. ಭಗವಾನ್ ಶಿವನು ತನ್ನ ಧ್ಯಾನದಲ್ಲಿ ವಿಚಲಿತನಾಗಿ ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಇದರಿಂದಾಗಿ ಕಾಮದೇವನ ದೇಹವು ಸುಟ್ಟು ಬೂದಿಯಾಗುತ್ತೆ. ಶಿವನು ಆರೂ ಕಿಡಿಗಳನ್ನು ಅಜಾಗರೂಕತೆಯಿಂದ ನೆಲಕ್ಕೆ ಬಿಟ್ಟಾಗ ಕಿಡಿ ಬಿದ್ದ ಕಡೆಯಿಂದ ಒಬ್ಬ ಹುಡುಗ ಜನಿಸುತ್ತಾನೆ. ದೇವಿ ಪಾರ್ವತಿ ಆ ಹುಡುಗನನ್ನು ತನ್ನ ಮಗುವಾಗಿ ಸ್ವೀಕರಿಸಿ ಸ್ಕಂದ ಎಂದು ಹೆಸರಿಟ್ಟಳು. ಅದಕ್ಕಾಗಿಯೇ ಪಾರ್ವತಿಯನ್ನು ಸ್ಕಂದಮಾತೆ ಎಂದು ಕರೆಯುತ್ತಾರೆ. ಸ್ಕಂದನು ಷಷ್ಠಿಯಂದು ಆ ರಾಕ್ಷಸರನ್ನು ಕೊಂದು ವಿಶ್ವದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಸೃಷ್ಟಿಸಿದನು. ಅಂದಿನಿಂದ ಈ ದಿನವನ್ನು ವಿಜಯದ ಸಂತೋಷದಲ್ಲಿ ಆಚರಿಸಲಾಗುತ್ತೆ ಮತ್ತು ಇದನ್ನು ಸ್ಕಂದ ಷಷ್ಠಿ ಎಂದು ಸಹ ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಡಿಸೆಂಬರ್ ಆರು ಮಧ್ಯಾಹ್ನ ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಏಳು ಬೆಳಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷಕ್ಕೆ ಕೊನೆಗೊಳ್ಳಲಿದೆ. ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಳ್ಳುವುದರಿಂದ ಡಿಸೆಂಬರ್ ಏಳು ಶನಿವಾರದಂದು ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷಕ್ಕೆ ಕೊನೆಗೊಳ್ಳುವುದರಿಂದ ಬೆಳಗ್ಗೆನೇ ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ದಿನ ಸುಬ್ರಹ್ಮಣ್ಯ ದೇವನನ್ನು ಪೂಜೆ ಮಾಡಬೇಕು. ಜೊತೆಗೆ ಶಿವ ಪಾರ್ವತಿಯನ್ನು ಸಹ ಪೂಜೆ ಮಾಡಲಾಗುತ್ತೆ. ಸುಬ್ರಹ್ಮಣ್ಯ ದೇವನನ್ನು ಆರಾಧಿಸುವವರು ಮನೆಯಲ್ಲಿ ಸುಬ್ರಹ್ಮಣ್ಯ ಫೋಟೋ ಇರುತ್ತೆ. ಅಂತಹವರು ಸುಬ್ರಹ್ಮಣ್ಯ ದೇವನಿಗೆ ಹೂವು, ಗೆಜ್ಜೆ ವಸ್ತ್ರ, ಐದು ಎಳೆ ಅಂಗನೂಲನ್ನು ಹಾಕಿ ಮನೆಯಲ್ಲಿ ನಾಗಪ್ಪನ ವಿಗ್ರಹ ಇದ್ದರೆ ಅದಕ್ಕೆ ಹಸಿ ಹಾಲನ್ನು ಹಾಕಿ ಪೂಜೆ ಮಾಡಲಾಗುತ್ತೆ. ಇನ್ನು ಹಲವರ ಮನೆಯಲ್ಲಿ ಸುಬ್ರಹ್ಮಣ್ಯನ ಫೋಟೋ ಇರೋದಿಲ್ಲ. ಹಾಗೆ ಹಲವರ ಮನೆಯಲ್ಲಿ ನಾಗಪ್ಪನ ಆಚರಣೆಯನ್ನು ಸಹ ಮಾಡೋದಿಲ್ಲ.
ಅಂಥವರು ಸ್ಕಂದ ಷಷ್ಠಿಯನ್ನು ಹೇಗೆ ಆಚರಣೆ ಮಾಡಬೇಕು ಅಂದರೆ, ಫೋಟೋ ಮತ್ತು ನಾಗಪ್ಪನ ವಿಗ್ರಹ ಇರಲೇಬೇಕು ಅಂತೇನಿಲ್ಲ. ಹುತ್ತದ ಮಣ್ಣಂತೂ ಎಲ್ರಿಗೂ ಸಿಗುವಂಥದ್ದು. ಅದನ್ನು ತಗೊಂಡು ಬಂದು ಉಂಡೆಯನ್ನಾಗಿ ಮಾಡಿಕೊಂಡು ಅದಕ್ಕೆ ಹಾಲನ್ನೆರೆದು ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಸುಬ್ರಹ್ಮಣ್ಯನಿಗೆ ಪ್ರಿಯವಾದ ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಿ ಸುಬ್ರಹ್ಮಣ್ಯನ ಮುಂದೆ ಸ್ಟಾರ್ ರಂಗೋಲಿಯನ್ನು ಹಾಕಬೇಕು. ಸ್ಟಾರ್ ರಂಗೋಲಿಯಲ್ಲಿ ಆರು ಮೂಲೆ ಇರುತ್ತೆ. ಆರು ಮೂಲೆಯಲ್ಲೂ ದೀಪಗಳನ್ನು ಹಚ್ಚಿಡಿ. ಅಮಾವಾಸ್ಯೆಯು ಮುಗಿದ ಆರನೇ ದಿನಕ್ಕೆ ಷಷ್ಠಿ ಪೂಜೆಯನ್ನು ಮಾಡ್ತೀವಿ. ಇದು ಸುಬ್ರಹ್ಮಣ್ಯನಿಗೆ ಮಾಡುವಂಥ ವಿಶೇಷವಾದ ಪೂಜೆ. ಗಂಧದ ಕಡ್ಡಿ, ದೀಪ, ಧೂಪಗಳಿಂದ ಬೆಳಗಿ ಪ್ರಸಾದವಾಗಿ ಚಿಗಳಿ ತಂಬಿಟ್ಟು ಹಣ್ಣುಗಳನ್ನು ಇಟ್ಟು ಸುಬ್ರಹ್ಮಣ್ಯನಿಗೆ ನೈವೇದ್ಯವನ್ನಾಗಿ ಮಾಡಿ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳಿಕೊಂಡು ಮಂಗಳಾರತಿಯನ್ನು ಮಾಡಿ. ಅಷ್ಟೋತ್ತರಗಳನ್ನು ಹೇಳೋಕೆ ಬರಲ್ಲ ಅನ್ನೋರು ಯೂಟ್ಯೂಬ್ಗಳಲ್ಲಿ ಸಿಗುತ್ತೆ. ಅಷ್ಟೋತ್ತರಗಳನ್ನು ಕೇಳಿಸಿಕೊಂಡು ಪೂಜೆಯನ್ನು ಮಾಡಿ. ಯಾವುದೇ ತರಹದ ಬೇಯಿಸಿದ ಅಥವಾ ಕರಿದಿರುವಂತಹ ಅಡುಗೆಯನ್ನು ನೈವೇದ್ಯಕ್ಕೆ ಇಡಬಾರ್ದು. ಅವತ್ತಿನ ದಿವಸ ಮನೆಯಲ್ಲೂ ಸಹ ಈ ಥರದ ಅಡುಗೆಯನ್ನು ಮಾಡಿ ತಿನ್ನಬಾರ್ದು. ಸಂಜೆ ಇದನ್ನು ಕದಲಿಸಿ ಮರುದಿನ ಎಲ್ಲವನ್ನ ತೆಗಿಬೇಕಾಗತ್ತೆ. ನೈವೇದ್ಯಕ್ಕೆ ಇಟ್ಟಂಥ ಪ್ರಸಾದವನ್ನು ಮನೆಯವರೇ ಸ್ವೀಕರಿಸಬೇಕು. ಬಾಳೆಹಣ್ಣನ್ನು ಹಸುವಿಗೆ ತಿನ್ನಿಸಿದರೆ ತುಂಬಾ ಒಳ್ಳೆಯದು. ಮಿಕ್ಕಿದ್ದೆಲ್ಲವನ್ನು ಯಾರೂ ತುಳಿಯದ ಜಾಗದಲ್ಲಿ ಹಾಕಬೇಕು. ತುಳಿಯುವ ಜಾಗದಲ್ಲಿ ಹಾಕಿ ಯಾರಾದರೂ ಅದನ್ನು ತುಳಿದ್ರೆ ಅದರ ಫಲ ನಾವೇ ಅನುಭವಿಸ್ಬೇಕಾಗತ್ತೆ. ಯಾರೂ ತುಳಿಯದ ಜಾಗದಲ್ಲಿ ಹಾಕಿ ಸ್ಕಂದ ಷಷ್ಠಿ ವ್ರತವನ್ನು ಆಚರಿಸಲಾಗುತ್ತೆ. ಸ್ಕಂದ ಷಷ್ಠಿ ವ್ರತವನ್ನು ಆಚರಿಸುವುದರಿಂದ ತಮ್ಮ ಕುಟುಂಬಕ್ಕೆ ಸಂತೋಷ ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ. ಮಕ್ಕಳಿಗಾಗಿ ಬಯಸುವ ಮಹಿಳೆಯರು ಈ ವ್ರತವನ್ನು ಆಚರಿಸುತ್ತಾರೆ. ಯಾಕಂದರೆ ಈ ವ್ರತವನ್ನು ಆಚರಿಸುವುದರಿಂದ ತಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಯಾರೆಲ್ಲ ಚರ್ಮ ರೋಗಗಳಿಂದ ಬಳಲುತ್ತಿದ್ದಾರೋ ಅಂಥವರು ಈ ಪೂಜೆಯನ್ನು ಮಾಡಿ. ಸರ್ಪದೋಷಗಳಿಂದ ಬಳಲುತ್ತಿರುವವರು ಈ ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡೋದ್ರಿಂದ ಸರ್ಪದೋಷವೂ ಸಹ ನಿವಾರಣೆಯಾಗುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.